Govinda Hari Govinda, Venkataramana Govinda, Govinda Hari Govinda, Venkataramana Govinda, Govinda Hari Govinda, Srinivasa Govinda, Govinda Hari Govinda, Shri Venkatesha Govinda, Govinda Hari Govinda, Venkataramana Govinda, Govinda Hari Govinda, Srinivasa Govinda. Hi friends, ನಾನು ಏನಕ್ಕೆ ಗೋವಿಂದ ಗೋವಿಂದ ಅಂತೇಳಿ ಗೋವಿಂದನ ಭಜನೆ ಮಾಡ್ತಾ ಇದ್ದೀನಿ ಅಂತೇಳಿ ಈಗ ಒಂದು ಸೆಕೆಂಡಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ. Hi friends, good morning. ಈ ಹಿಬ್ಬನಿನಲ್ಲಿ ಚುಮು ಚುಮು ಬೆಳಕಿನಲ್ಲಿ ಸೂರ್ಯ ನೋಡ್ತಾ ಇದ್ದೀರಾ ಅಲ್ವಾ? ಆ ಸೂರ್ಯ ಶ್ರೀರಂಗಪಟ್ಟಣದ ಸೂರ್ಯ. ನಾನು ನಿಮಗೆ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ದರ್ಶನ ಮಾಡಿಸ್ಬೇಕು ಅಂತೇಳಿ ಶ್ರೀರಂಗಪಟ್ಟಣಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಶ್ರೀರಂಗನಾಥನ ದರ್ಶನ ಮಾಡಿಸ್ತೀನಿ. ದೇವಸ್ಥಾನದ ಸುತ್ತಮುತ್ತ ಎಲ್ಲ ಯಾವ ರೀತಿಯಲ್ಲಿದೆ ತೋರಿಸ್ತೀನಿ. ಜೊತೆಗೆ ಶ್ರೀರಂಗನಾಥನ ರಥವನ್ನು ತೋರಿಸ್ತೀನಿ. ಮೋಸ್ಟ್ ಇಂಪಾರ್ಟೆಂಟು ಶ್ರೀರಂಗನಾಥನ ರಥ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಅತ್ಯದ್ಭುತ ಕೆತ್ತನೆಗಳಿಂದ ಕೂಡಿದೆ. ಈ ಎಲ್ಲ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಶ್ರೀರಂಗನಾಥನ ದರ್ಶನವನ್ನು ಪಡೆದು ಶ್ರೀರಂಗನಾಥನ ಕೃಪೆಗೆ ಪಾತ್ರರಾಗಿ ಬನ್ನಿ ಫ್ರೆಂಡ್ಸ್, ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ದೇವಸ್ಥಾನದ ಒಳಗಡೆ ಹೋಗೋಣ. ಫ್ರೆಂಡ್ಸ್, ನಾವು ಹೋದಂಥ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥನಿಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ರು. ದೇವಸ್ಥಾನದಿಂದ ಸುಮಾರು 1 ಕಿಲೋಮೀಟರ್ಗಳಷ್ಟು ದೂರದಷ್ಟು ಲೈನಾಗಿ ದೀಪಗಳನ್ನು ಜೋಡಿಸಿದ್ರು. ಆ ದೀಪದಲ್ಲಿ ಸ್ವಸ್ತಿಕ್ಕು, ಶಂಖ, ಚಕ್ರ, ಓಂ, ಶ್ರೀರಾಮ್ ಎಲ್ಲ ಬರೆದಿದ್ರು. ಲಕ್ಷ ದೀಪೋತ್ಸವ ಇತ್ತು ಅವತ್ತು.
ಫ್ರೆಂಡ್ಸ್, ನಿಮಗೆ ಈ ಒಂದು ಕಂಬಗಳಿರುವ ದೇವಸ್ಥಾನ ನೋಡಿದ್ರೆ ಏನು ನೆನಪಾಗುತ್ತೆ ಹೇಳಿ? ನಾನು ನಂಜನಗೂಡಿನ ನಂಜುಂಡೇಶ್ವರನ ದೇವಸ್ಥಾನ ತೋರಿಸ್ದೆ ಅಲ್ವಾ, ಸೇಮ್ ಅದೇ ಥರನೇ ಕಂಬಗಳಿಂದನೇ ಮಾಡಿರುವಂಥ ದೇವಸ್ಥಾನ ಇದು. ಎಲ್ಲೂ ಸಹ ಸಿಮೆಂಟು, ಮರಳು, ಕಬ್ಬಿಣ ಏನೂ ಉಪಯೋಗಿಸಿಲ್ಲ. ಸಂಪೂರ್ಣ ದೇವಸ್ಥಾನ ಸಹ ಕಲ್ಲಿನ ಕಂಬಗಳಿಂದನೇ ಕಟ್ಟಿದ್ದಾರೆ. ಮೇಲ್ಛಾವಣಿ ಸಹ ಕಲ್ಲಿಂದು. ದೇವಸ್ಥಾನದ ಮೇಲ್ಭಾಗದ ಗೋಪುರಗಳಲ್ಲಿ ನಂಜುಂಡೇಶ್ವರನಲ್ಲಿ ಶಿವನ ವಿವಿಧ ಭಂಗಿಗಳನ್ನು ಕೆತ್ತಿದ್ರಲ್ವಾ, ವಿವಿಧ ಅವತಾರಗಳನ್ನು. ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ವಿಷ್ಣುವಿನ ವಿವಿಧ ಭಂಗಿಗಳು, ವಿವಿಧ ಅವತಾರಗಳನ್ನು ಮೇಲೆ ಗೋಪುರದಲ್ಲಿ ಕೆತ್ತಿ ನಿಲ್ಲಿಸಿದ್ದಾರೆ ಅವನ ವಿಗ್ರಹಗಳನ್ನು. ನಾವು ದೇವಸ್ಥಾನಕ್ಕೆ ಒಳಗಡೆ ಅಡಿ ಇಡ್ತಿದ್ದಂಗೆ ನಮಗೆ ವಿಷ್ಣುವಿನ ವಾಹನ ಗರುಡ ನಮ್ಮನ್ನು ಸ್ವಾಗತ ಮಾಡ್ತಾನೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಶ್ರೀರಂಗನ ಎದುರುಗಡೆ ಬೃಹದಾಕಾರದ ಗರುಡ ಸ್ವಾಮಿ ನಮಗೆ ಎದುರಾಗ್ತಾರೆ. ನಮಗೆ ವಿರಾಜಮಾನವಾಗಿ ಮಲಗಿರುವ ಶ್ರೀರಂಗನಾಥ ದರ್ಶನ ಆಗತ್ತೆ. ಆದರೆ ಅಲ್ಲಿ ಯಾವುದೇ ರೀತಿಯ ಫೋಟೋ ವಿಡಿಯೋ ತೆಗೆಯೋ ಹಾಗಿಲ್ಲ, ಅಬ್ಜೆಕ್ಷನ್ ಇದೆ. ಹಾಗಾಗಿ ಅವ್ರ ಕಾನೂನನ್ನು ನಾವು ಮೀರ್ಲಿಕ್ಕಾಗಲ್ಲ. ಹಾಗಾಗಿ ನಾನು ಮೂಲ ವಿಗ್ರಹದ ಯಾವುದೇ ಒಂದು ವಿಗ್ರಹ ಫೋಟೋ ವಿಡಿಯೋ ಏನೂ ಮಾಡಿಲ್ಲ. ಆದರೆ ಅವನು ವಿರಾಜಮಾನವಾಗಿ ಮಲಗಿರೋದನ್ನು ಕಣ್ತುಂಬ ನೋಡ್ಕೊಂಡು ಬಂದ್ವಿ. ತುಂಬ ಚೆಂದಾಗಿದೆ ವಿಗ್ರಹ. ಸ್ನೇಹಿತರೆ, ಇದು ಶ್ರೀರಂಗನ ಮಡದಿ ಶ್ರೀ ರಂಗನಾಯಕಿಯ ದೇವಸ್ಥಾನ. ಗರ್ಭಗುಡಿಯ ಸುತ್ತಮುತ್ತ ಅಂದರೆ ಶ್ರೀರಂಗನಾಥನ ಗರ್ಭಗುಡಿಯ ಸುತ್ತಮುತ್ತ ಹಲವಾರು ದೇವರುಗಳ ದೇವಸ್ಥಾನ ಇದೆ. ಇದು ತಿರುಪತಿ ವೆಂಕಟೇಶ್ವರನ ದೇವಸ್ಥಾನ.
ಸೇಮ್ ಮೂರ್ತಿ ಶ್ರೀರಂಗ ಏನು ತಿರುಪತಿಯಲ್ಲಿ ಹೇಗಿದ್ದಾನೆ ಶ್ರೀ ವೆಂಕಟೇಶ್ವರ, ಅದೇ ಸೇಮ್ ಮಾಡಿಟ್ಟಿದ್ದಾರೆ. ವೆಂಕಟೇಶ್ವರನ ಎದುರು ಭಾಗದಲ್ಲಿ ಆಂಜನೇಯನ ಒಂದು ದೇವಸ್ಥಾನ ಇದೆ.
ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ಧನೋದ್ಧಾರ
ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ದಶರಥ ನಂದನ ದಶಮುಖ ಮರ್ದನ ಗೋಪಿ ಜನಪ್ರಿಯ.
ಗೋವಿಂದ ಗೋವಿಂದ ಗೋವಿಂದ.
ಫ್ರೆಂಡ್ಸ್, ಶ್ರೀರಂಗನಾಥನ ತುಂಬ ಸುಂದರವಾದ ರಥ ಹೊರಗಡೆ ನಿಂತಿತ್ತು. ಎಷ್ಟು ಸುಂದರವಾಗಿದೆ ಈ ರಥ ಅಂದರೆ ನೀವೇ ಹಾಗೆ ಅಬ್ಸರ್ವ್ ಮಾಡಿ. ಆ ರಥದ ಸುತ್ತಲೂ ಸುಂದರವಾದ ದೇವರ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಮತ್ತು ಎಲ್ಲ ಪ್ರಾಣಿಗಳನ್ನ ವಿಗ್ರಹಗಳು ಅದು ಅಂದರೆ ಅಲ್ಲಿದೆ. ಅಂದರೆ ಆ ರಥದಲ್ಲಿ ಎಲ್ಲ ಪ್ರಾಣಿಗಳನ್ನು ಕೆತ್ತಿದ್ದಾರೆ. ಮತ್ತು ಈ ರಂಗನಾಥನ ಅಂದರೆ ವಿಷ್ಣುವಿನ ನಾನಾ ಅವತಾರಗಳ ಒಂದು ದೇವರ ವಿಗ್ರಹಗಳು, ರಾಮಾಯಣ ಮಹಾಭಾರತದ ವಿಗ್ರಹಗಳು, ದಶಾವತಾರದ ವಿಗ್ರಹಗಳು, ಪ್ರತಿಯೊಂದು ವಿಗ್ರಹನೂ ಸಹ ತುಂಬ ಮುದ್ದಾಗಿ ನೋಡಿದರೆ ತುಂಬ ಅಟ್ರಾಕ್ಷನ್ ಆಗತ್ತೆ. ಅಷ್ಟು ಚೆನ್ನಾಗಿರುವಂಥ ವಿಗ್ರಹ ಕೆತ್ತಿದ್ದಾರೆ. ಫ್ರೆಂಡ್ಸ್, ನನ್ನ ಈ ಶ್ರೀರಂಗನಾಥನ ದರ್ಶನ ನಿಮಗೆ ಮಾಡಿಸಿದ್ದು, ಆ ಶ್ರೀರಂಗಪಟ್ಟಣ ತೋರಿಸಿದ್ದು ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕು ನನಗೆ ಪ್ರೋತ್ಸಾಹ ನೀಡುತ್ತೆ. Okay friends, thank you so much. Bye.